ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನದೊಳಗ ಬೇನೂರ್ ಲಕ್ಷ್ಮಣ ಮಾಸ್ತರ್ ಡ್ಯೂಟಿ ಹೋದ ಮಾಳಿಂಗರಾಜ ಮಠಮನಿ ಒಳಗ ಪೊಲೀಸ್ ನೌಕರಿ ಆಗೋಯ್ತು. ಅವನ ಬಲ್ಲಿ ಇರ್ತಕ್ಕಂಥ ಹಾರಿ ನನ್ನ ಬಲ್ಲಿ ಅದ.
ಹೌದು ಹೌದು
ಇಂಡಿ ಜಟ್ಟಕ್ಕ ಸತ್ತು ಹೋದ, ಅವನ ಬಲ್ಲಿ ಇರ್ತಕ್ಕಂಥ ಪೈಪ್ ನನ್ನ ಬಲ್ಲಿ ಅದ. ಯಾವ ಟೈಮ್ ಬರ್ತದ ನೋಡು, ಅವಾಗೆಲ್ಲ ಉಪಯೋಗ ಮಾಡಿ ಹೊಡ್ಕೋತಾ ಇರ್ತೀನಿ ಅಕ್ರನ್ನೆಲ್ಲ.
ಹೌದು ಹೌದು ಪೈಪ್ ಪೈಪ.
ಇವತ್ತು ನೀ ಅವಸರಕ್ಕೆ ಬಿದ್ದಿಕ್ಷಂದ್ರ ನನಗನ್ಸದಿ ನಿನಗನ್ಸದಪ್ಪ ಅಂತಂದ್ರ ಸುಮ್ಮ ಮಹಾರಾಜರ ಲೆಕ್ಕನಾಗದಿ, ಒಂದು ಟೇನೋ ಲೆಕ್ಕನಾಗ ಒಳ್ಳೆ ಚಂದ ಅಣ್ಣನ ಚಂದ ಹಾಡ್ಲಾಕತ್ತಾನ, ಸುಮ್ಮ ದಾರಿ ಹಿಡಿದು ಚಂದ ಹೋಗತ್ತೆ ಹೇಳ್ತಾನ.
ಅವ್ರ ಅವ್ರ ಹೆಸರ ಮ್ಯಾಗ ಹೊಂಟಿರಿ ಹೋರಿ.
ಆ ಬೈಪಾಸ್ ಹಿಡ್ಕೊಂಡು ಹೊಂಟಿದಿ ಹೋಗತ್ತನ ಹೇಳ್ತೀನಿ.
ಹಾ ಹಾ
ಇಲ್ಲ ಹಂಗ ಹಿಂಗ ಮಾಡಿ ಹಾರಿ ಸನ್ಯಾಕ ಪೈಪಿನ ಸನ್ಯಾಕ ಕಚ್ಚಾ ರೋಡಿಗೆ ಬರ್ತಿದ್ದಪ್ಪ ಅಂತಂದ್ರ ಹಾ ನಾನು ಹೇಳಿದ್ರ ಅಂದ್ರೆ ಬಂದಪ್ಪ ಅಂತಂದ್ರ ಅವಾಗ ತೆಗದ್ನಿ ಅಂದ್ರ ಅವಾಗ ಗೊತ್ತಾಕಂದ ನನಗೆ.
ನಮ್ದು ರೆಡಿನೇ. ಹೌದು, ಗೊತ್ತಾಗ್ಯದ ಈಗ. ಈಗ ಅರ್ಧಂಬರ್ಧ ಗೊತ್ತೈತೆ ಅವ್ರಿಗೆ ಈಗ.
ಹಾ ಅಲ್ಲಿ ಎರಟಾಳ್ ಕಲ್ಮೇಶ್ ಮಾಸ್ತರ್ ಅವ್ರು ಇದನ್ನ ಮಾಡಿದ್ರು ಇದು ಮಾಡಿದ್ರು ಅಂತವೆಲ್ಲ ಯಾಕತ್ ಮಾಸ್ತರ್ ಅವ್ರ ಶಾಣೆ ಶಾಣ್ಯಾರ ಅನ್ನೋ ಶಾವಿಗೆ ಹೋಗಿ ಬಳ್ಳೊಳ್ಳಿ ಹಾಕ್ಲಕ್ ಹೋಗ್ಬ್ಯಾಡ್ರಿ ಸರ್. ಸರ್ ಅಂತ ಕೇಳಿದ್ರ
ಏನ್ ಮಾತಾಡ್ತಾರ್ರಿಪ್ಪ ಮಾಸ್ತರ್ ಅವರು?
ಶುರು ಮಾಡಿಬಿಟ್ರ ಅವ್ರು ಮಾಸ್ತರ್ ಅವ್ರು.
ಮೊದಲಿನ ಸಂಧಿಗೆ ಸುರು ಹಚ್ಕೊಂಡ್ರ ಅವರು.
ಆ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ ಮಾಸ್ತರ್ ಹತ್ತಕ್ಕೆ ಬಂದಾನ, ಬಹುಶಃ ನನಗೆ ದೊಡ್ಡ ದೊಡ್ಡ ಮ್ಯಾಗಳು ಅನ್ಸ್ತಿದ್ವತ್ತ ಮತ್ತು ನಾನು ಅಂಜಿನತ್ತ.
ಹಾ ಹಾ ಮತ್ ದೊಡ್ಡ ಅನ್ಸ್ತಾವ
ಬಾಬಾ ಆಗ ಇವೆಲ್ಲ ಹಾವು ನನ್ನ ಮುಂದೆ ಬಿಡ್ಲಕ್ ಹೋಗ್ಬೇಡ, ಅರ್ಬಿ ಹಾವು ಬಿಡ್ಲಕ್ ಹೋಗ್ಬೇಡ, ಕರೆ ಕರೆ ಹಾವಿದ್ರು ಹಿಡಿದು ಕಸ್ಕೊಂಡಗ ನಿನ್ನ ಕೊಳ್ಳ ಹಾಕ್ಬಿಡ್ತೀನಿ ಹೊಳ್ಳ.
ಸರ್. ತೊಂಬರ್ ಜೀಪ್ನಂದ್ ಹೋಗಿ ಹಾವು ತೊಂಬರ್ ಪೆಲ ಹೋಗಿ.
ಆ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೊಂದು ಮಾತಂದ್ರ ಅವರು, ಏ ಮಾಸ್ತರ್ನ ಬಾಯ ಕಳಸಿಲ್ಲ ಅಂದ್ರೆ ಮಾಸ್ತರ್ನ ಬಾಯ ಸುದ್ದಿಲ್ಲ, ಸುದ್ದಿಲ್ಲ ಸಂಬಂಧ ಇಟ್ಟೆಲ್ಲ ಜಗ ಅಡ್ಡಾಡ್ಲಕತ್ತಿನ, ಸುದ್ದಿದ್ದ ಸುದ್ದಿದ್ನಂದ್ರ ಮತ್ತೆ ತೆಗೆದು ಬೇರೆ ಇತ್ತದು.
ಯಾಕ್ರಿಪ್ಪ? ಹಾ ಸೋಮ್ ಕರ್ಸಿಲ್ಲ ಇಲ್ಲಿ ಉಟ್ಟಿಗೆ ಊರಿಗೆ ನೀವು ಜೋಡ.
ಮಾತಾಡ ಮುರಿದು ಮಾತಾಡಿ ಮಾಸ್ತರ್ ಇವತ್ತು ಹುಟ್ಟಿಗೆ ನನಕಿನ ಹೆಚ್ಚು ಮಾತಾಡ್ನಪ್ಪ ಅಂತ ಕೇಳಿ, ಏ ರಾಹುಲ್ ಮಾಸ್ತರ್ ನನಕಿನ ಹೆಚ್ಚು ಅಂತ ಕೂಡಿರ್ತಕ್ಕಂಥ ಮಂದಿ ಜೋಡಿ ನಾನು ಚಪ್ಪಾಳೆ ಹೊಡೆದು ಮಾತಾಡ್ತೀನಿ ಮಾಡ್ತೀನಿ ಅಂತೀನಿ.
ಹೌದು ಹೌದು ಹೌದು
ನೀ ಸುಮ್ಮ ಸುಮ್ಮನೆ ಏನದ ಬಿಟ್ಟು ಬಿಟ್ಟು ಏನಾರ ಬಿಟ್ಟು ಏನದ ಆ ಮಾಸ್ತರ್ ಗುಗದಡ್ಡಿ ಶಿವ ಮಾಸ್ತರ್ ನನಗೆ ಅಂಜಾನ ಅಂಜಾನ ಇಂಥವ್ರಲ್ಲ ಅಂಜಾನ ಅಂತಾರೆ. ಕಿಸದಾರ ಹತ್ತು ಮಂದಿ ನನ್ನ ಕಿಸದಾಗ ನಿಮ್ಮ ಅಟ್ಮನೆಯವರು.
ತಗೋ ತೋರ್ಸ್ರಿ ಅವ್ರಿಗೆ ಸುಳ್ಳು ಹೇಳಿದ್ರ.
ಹಾ ಮಾಸ್ತರ್ ಅಂಜಾನ ಅವ ಹಿಡ್ಕೊಂಡು ಬಿಟ್ಟಿದ್ ನಾ ಹಿಡ್ಕೊತೀನಿ, ಬಿಟ್ಟಿರ್ತಕ್ಕಂಥದ್ದು ಹೊತ್ತು ಮುಣುಗುದ್ರೊಳಗ ಆ ಮಂಗ್ ಹೆಚ್ಚು ಮಾಡೇ ಮಂಗಳಾರತಿ ಮಾಡ್ತೀನಿ.
ಹಾ ಹಾ ಹೌದು
ಮಾಸ್ತರ್ ಅವರು ತಿಣಿಕಿ ಮಾತಾಡೋದು ಹೆಚ್ಚಾಗಿ ಬಿಟ್ಟದು, ಎಲ್ಲಿ ಹೆಚ್ಚು ಮಾಡ್ತಾನೆ ಯಾರಿಗೂ ಗೊತ್ತು? ಚಂದಾಗಿ ನಿಂತು ಕರೆಕ್ಟಾಗಿ ವ್ಯಾಕರಣಬದ್ಧವಾಗಿ ನನ್ನ ಬಾಯ ಕಳಿಸಿಲ್ಲ ಅಂತ ಹೇಳ್ತೀನಿ, ನಿನ್ನ ಬಾಯಾಗ ಏನು ಕಡುಬು ಸಿಕ್ಕೊಂಡ್ ಬಿದ್ದದ? ಬರೇ ಮಾತುಗೊಮ್ಮೆ ಮರಿ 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 ಪಕ್ಕ ನೋಡಿ ಇಲ್ಲ ರಾಹುಲ್ ಮಾಸ್ತರನಿ
ಮರಿ.
ಇಲ್ಲ ನೋಡಿ ಇಲ್ಲ ಮುತ್ತಾರೇ ಅವ್ರು ಮಾಡ್ದೊಂದು ಗತಿ ಬೇರೆ, ರಾಗ ಲಯ ತಾಳೋಳ್ ಹಿಂಗ ತಾತೋದ್ ನಿತ್ರಪ್ಪ ಅಂತಂದ್ರೆ ತುಂಬಿ ಹೊಳಿ ಸೋಸ್ ಹೊಂಟಂಗ ಹಾಕಿತ್ತು.
ಹಾ
ಇವ್ ಇವ್ರ ಈ ಕಡೆ ಈ ಕಡೆ ಒಂದು ಮೂರ್ನಾಲ್ಕು ಮಂದಿ ಎದ್ದು ಬಿಟ್ಟಾರ.
ಹೌದು ಹಾ ಹಾ ಶಬಾಷ್.
ಆಗ ಹಿಂಗ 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 ಏ ನಿಮ್ಮ ಏನ್ ಮಾಡ್ತಿರೋ ಅದೆಲ್ಲ ಒಂದು ಲೆಕ್ಕ ಬೇಕಾದಕ್ಕೆ ಏನು ಮಾತಾಡಿದ್ರು?
ಮೊಹರಮ್ದಾಗ ಕರ್ಬಲ್ ಆಡ್ದಂಗ ಆಡ್ಲತ್ತಾರ ಅವರು.
ಆ
ಮೊಹರಮ್ದಾಗ ಕರ್ಬಲ್ ಆಡ್ದಂಗ ಆಡ್ಲತ್ತಾರ ಅವರು ತಾಳ್ಕೊಂಡು.
ಇಲ್ರಿ, ಯಾಕಂತ ಕೇಳಿದ್ರೆ ನಾನು ಇವತ್ತೇ ಪ್ರಥಮ ಸಾರಿ ನಿನ್ನ ಕೂಡಿ ನಿನ್ನ ಬಾಯ ಕಳಿಸಿಲ್ಲ ಅದು ಇಲ್ಲ ಅನ್ಕೋತ ಕುಂಡ್ರಲಕ್ ಹೋಗ್ಬೇಡ.
ಹೌದು.
ಉಟಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಯಾರಿಪ್ಪ?
ಎಲ್ಲ ಧರ್ಮದ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ,
ಏನ್ ಹೇಳ್ಬೇಕಲ್ಲಕತ್ತೀರಿ?
ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ನನ್ನ ತಾಯಿ ಬಳಗಕ್ಕ ಮತ್ತು ನನ್ನ ತಂದೆ ಬಳಗಕ್ಕ ತೊದಲಬಾಗಿ ಗ್ರಾಮದ ಮಡ್ಡಿಸಿದ್ದ ಮುತ್ತನ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ಪ್ರಥಮ ಸಂದಿನ ವಂದನೆಗಳನ್ನ ಹೇಳಿ ಪ್ರಥಮದೊಳಗೆ ಬಂದು
ಹೌದು ಹೌದು. ಹಾ ಹಾ ಹೇಳಿ ಪ್ರಥಮದೊಳಗ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದು ಹೌದು. ಇವ್ರು ಯಾರೀಪ್ಪ?
ಪಂಚಮುಖದ ಪರಮೇಶ್ವರನ ಸದ್ಯ ಜಾತ ಮುಖದಿಂದ ಉದ್ಭವಿಸಿ ಜೋಡಿ ಮಾತಾಡ ಮಾತಾಡ ನಮ್ಮ ಗುರುಗಳ ಸ್ಥಾನದ ಇರ್ತಕ್ಕಂಥವ್ರು ಅವ್ರಿಗೆಲ್ಲ ಗೊತ್ತದ.
ಹೌದು ಹೌದು
ಶಿವ್ ಯಾಕೋ ನೀ ನೀವೆಲ್ಲ ಸರ ನೀವು ಸೊನಾ ಹನುಮಂತಗೌಡ್ರ ಲೆಕ್ಕನಾಗ ಹೋದ್ರಿ, ನಾನು ನಿಮ್ಮ ಲೆಕ್ಕನಾಗ ಬಂದಪ್ಪ ಅಂತಂದ್ರೆ ಇಂಥವ್ರು ಭಾಳ ಮಂದಿ ಹೇಳ್ತಾರೆ ಮಾಸ್ತರ್, ಇಂಥವ್ರು ಹೆಂಗೆ ಹೆಡಕನ ಹೊಡ್ಕೋತ ನಾವು ಬೆನ್ ಹತ್ತಿನ ಅಂತ ಹೇಳ್ತೇನೆ ಅವ್ರಿಗೆ ನಾ.
ಹೌದು. ಹಾ ಹಾ
ಇವತ್ತು ಬಂದು ನೀ ನಾನು ಜೋಡಿ ಬಂದು ಗುದುಬ್ರಿಗೆ ಹಾಕಿಯಪ್ಪ ಅಂತಂದ್ರೆ ನೋಡೋಣ. ಅದಕ್ಕೆ ಅಂದ್ರೆ ಊರ ಗೌಡರು ಜಗದಾಗ ಮಿಗಿಲಾದ್ರು ಬಿತ್ತಿ ಹನ್ನೆರಡು ಎಕರೆ ಹೊಲ, ಕೈಯನ್ನ ಕಾಳ ಬಿಟ್ಟಿಲ್ಲ ಒಂದು ಸಲ.
ಹೌದು. ಹಾ ಹಾ
ಶುದ್ಧ ಭಾವನಿದು ಮಾಳಿಂಗರಾಯ ಮುತ್ತಂದು ಬೀರಾಣ ದೇವ್ರದು ಬರಮಾಣ ದೇವ್ರ ಭಕ್ತಿಯನ್ನು ಯಾರು ಮಾಡ್ಯಾರು?
ಹಾ ಹಾ
ಇವತ್ತಿನ ಜಗದೊಳಗೆ ಕೆತ್ತಿ ಎದ್ದಿತ್ತು ಎಲ್ಲ ನೆಲ ಅಂತ ಹೇಳಿದ್ರು.
ಹೌದು. ಇವ್ರು ಯಾರೀಪ್ಪ?
ಹಾಲ ಮತದ ಉದ್ಧಾರಕ, ವೀರಶೈವ ಧರ್ಮದ ಉದ್ಧಾರಕ, ಸಿದ್ಧಾಂತ ಶಿಖಾಮಣಿಯ ಜನಕ ಪಂಚಪೀಠಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ನನ್ನಪ್ಪ ಹಾಲ ಮತಕ ಮೂಲ ಗುರು ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹಾ ಹಾ ಹೌದು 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 ಹೌದು. ಸಲ್ಲಿಸುತ್ತ
ರೇವಣ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಸೂರಮ ದೇವಿಯ ಸುತ್ತ ಪರಮ ದೇವರ ಪುತ್ರನಾಗಿ ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ಕೂಸಾಗಿ ಆಡಿ ಅಕ್ಕ ಮಾಮದೇವಿ ಕೈಯಲ್ಲಿ ಜ್ವಾಕಿ ಜತನವಾಗಿ ಮುಂದೆ ಸೋದರ ಮಾವನ ಮಗಳನ್ನ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ ಬಾಗಿ ಬಂಕಾಸುರನ ಹೊಡೆದು ಸೀಗಿ ಸಿಂಕಾಸುರನ ಹೊಡೆದು ಗಜನಿಂಬಿ ದೈತನ ಹೊಡೆದು ಗಜನಾಸುರ ದೈತನನ್ನು ಮರ್ದನ ಮಾಡಿ ಗಜಲಿಂಗ ಅಂತ ಹೇಳಿ ನಾಮ ಉಳಿಸಿರ್ತಕ್ಕಂಥ ನನ್ನಪ್ಪ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕ್ವಾಣೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಕೆಟ್ಟ ಕೋಣೇಶ್ವರ ದೈತನನ್ನು ಮರ್ದನ ಮಾಡಿ ಮೂಗ ಬಿದ್ದ ಸ್ಥಳದಲ್ಲಿ ಮುಂಡುಗುನೂರು ಎನಿಸಿ, ಕೋಡ ಬಿದ್ದ ಸ್ಥಳದಲ್ಲಿ ಕೋಡಾಳಗಿರಿ ಎನಿಸಿ, ರುಂಡ ಬಿದ್ದ ಸ್ಥಳದಲ್ಲಿ ಕರೆ ಸಿದ್ಧ ಎನಿಸಿ, ಹಾಲು ಮತಕ ಮೇಲಗಿರಿ ಕ್ವಾಣೂರು ಎನಿಸಿರ್ತಕ್ಕಂಥ
ಇವ್ರು ಯಾರೀ ಸರ? ಹೌದು ಹೌದು ಹೌದು. ಯಾರಿಪ್ಪ ಅವರು? ಮರ್ದನ ಮಾಡಿ ಯಾರಿಪ್ಪ ಅವರು? ಹೌದು ಹೌದು. ಮಾಡಿ ಹೌದು ಹೌದು. ಯಾರಪ್ಪ ಅವರು?
ನಾಡಿಗೆ ಮೊದಲ ನಗಟಾಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಹೊನ್ನ ಹೊಂಕಳ ಅಂಗಾಲ ಪದ್ಮ ಬಂಗಾರ ಕಿರಿಜಡಿ ಕೆಂಗಾರ ಗಣ್ಣ ಗುಂಗಾರ ಮೀಸಿ ನನ್ನಪ್ಪ ಸಿಂಗಾರ ಬಿರಣದೇವರ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಬೀರಣದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರ ಪುಣ್ಯ ಗರ್ಭದಲ್ಲಿ ಜನಿಸಿ ಹುಲಿಜಂತಿಗೆ ಹುಲಿ ಎನಿಸಿ ಗುರುವಿನ ಸಲುವಾಗಿ ಘೋರ ಅರಣ್ಯ ಸಂಚರಿಸಿ ಹುಲಿ ಗಿಣ್ಣ ತಂದು ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಜಾಗ್ರತಪುರ ಹುಲಿಜಂತಿ ಎನಿಸಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನಿ ಎನಿಸಿ, ದೇವತರಲ್ಲಿ ದೇವಗೇನಿ ಎನಿಸಿ, ಶಿವನಲ್ಲಿ ಶಿವಗೇನಿ ಎನಿಸಿಕೊಂಡು ಕಾಣೂರ ದೇವರ ಪೂಜಾರಿ, ಹೊನ್ನೂರ ದೇವರ ಪ್ರಧಾನಿ, ಸಿಡಿಯಾಣ ದೇವರ ಶಿಷ್ಯ ಶರಣ ಮಾಳಿಂಗರಾಯ ಮುತ್ತನ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು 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 ಹೌದು. ಸಲ್ಲಿಸುತ್ತ ಇವ್ರು ಯಾರೀ ಸರ? ಹರೀಶಿ ಹಾ ಹಾ ಯಾರಿಪ್ಪ ಅವರು? ಅನಿಸಿಕೊಂಡು ಹೌದು ಸಲ್ಲಿಸುತ್ತ
ಈ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರದಲ್ಲಿ ಇಂಪ ಜಾಗ ನೋಡಿ ವಾಸಗಿದಿರ್ತಕ್ಕಂಥ ನನ್ನಪ್ಪ ಬರಮದೇವರ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಎಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ವಿಘ್ನ ವಿನಾಶಕ ಗಜನನ್ನ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಈಗಾಗಲೇ ಸದವಣ್ಣ ಕೊಡಿರ್ತಕ್ಕಂಥ ದೈವದ ಒಂದು ಅಪೇಕ್ಷೆ ಏನದಪ್ಪ ಅಂತ ಕೇಳಿದ್ರ, ಆ ಟಾಮ ಭಾಳಗ್ಯದ.
ಇವ್ರು ಯಾರಿ ಸರ? ಹೌದು ಸಲ್ಲಿಸುತ್ತ ಹೌದು ಹೌದು ಸಲ್ಲಿಸುತ್ತ ಏನದ್ರಿ ಸರ? ಹೌದು
ಆಚೆ ಕಡೆ ಮಾಸ್ತರು ಒಂದ್ ಸ್ವಲ್ಪ ಬೇರೆ ಬೇರೆನೆ ಹೆಂಗಂಗ ಏನೇನೋ ಮಾಡಿ ಮಾಡೋದು ಮಾತಾಡಿದ್ರು ಸರು.
ರಾಂಗ್ ರೂಟ್ ಹಿಡಿದು ಹೋಗ್ಯಾರ ಹೋಲಿ ಅವರು.
ಆ ಕೂಡಿರ್ತಕ್ಕಂಥ ದೈವದವರೆಲ್ಲ ಅಪ್ಪ ನಿನಗೆ ಎಷ್ಟು ತಿಳಿದಿರ್ತಾವ ನೋಡಿ, ಇವತ್ತಿನ ದಿನದೊಳಗೆ ನಾ ಮೂರಾವ್ ಇದ್ರ ಕರೆ, ಇವತ್ತು ನೀ ಬೇರೆ ಇದ್ರ ಕರೆ, ಎರಡು ಇದ್ದರು ನಮ್ಮ ಮಕ್ಳು ಇದ್ದಂಗೆ.
ಹೌದು
ಇವತ್ತು ಜ್ಞಾನದ ಕುಸ್ತಿ ಚಾಲೂ ಮಾಡ್ತೇವೆ. ಕೂಡಿರ್ತಕ್ಕಂಥ ದೈವದವ್ರು ಜೋರಾದ ಚಪ್ಪ ಹೊಡೆದ್ರಪ್ಪ ಅಂತ ಜ್ಞಾನದ ಕುಸ್ತಿ ಚಾಲೂ ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದು.
ಏನು ಮಾತಾಡ್ತಾರ ಸರ್ ಅಂತ ಕೇಳಿದ್ರ
ಏನ್ ಮಾತಾಡ್ತಾರ್ರಿಪ್ಪ ಮಾಸ್ತರ್ ಅವರು?
ಶುರು ಮಾಡಿಬಿಟ್ರ ಅವರು ಮಾಸ್ತರ್ ಅವರು.
ಮೊದಲಿನ ಸಂಧಿಗೆ ಸುರು ಹಚ್ಕೊಂಡ್ರ ಅವರು.
ಆ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ ಮಾಸ್ತರ್ ಹತ್ತಕ್ಕೆ ಬಂದಾನ, ಬಹುಶಃ ನನಗೆ ದೊಡ್ಡ ದೊಡ್ಡ ಮ್ಯಾಗಳು ಅನ್ಸ್ತಿದ್ವತ್ತ ಮತ್ತು ನಾನು ಅಂಜಿನತ್ತ.
ಹಾ ಹಾ ಮತ್ ದೊಡ್ಡ ಅನ್ಸ್ತಾವ
ಬಾಬಾ ಆಗ ಇವೆಲ್ಲ ಹಾವು ನನ್ನ ಮುಂದೆ ಬಿಡ್ಲಕ್ ಹೋಗ್ಬೇಡ, ಅರ್ಬಿ ಹಾವು ಬಿಡ್ಲಕ್ ಹೋಗ್ಬೇಡ, ಕರೆ ಕರೆ ಹಾವಿದ್ರು ಹಿಡಿದು ಕಸ್ಕೊಂಡಗ ನಿನ್ನ ಕೊಳ್ಳ ಹಾಕ್ಬಿಡ್ತೀನಿ ಹಳ್ಳ.
ಸರ್. ತೊಂಬರ್ ಜೀಪ್ನಂದ್ ಹೋಗಿ ಹಾವು ತೊಂಬರ್ ಪೆಲ ಹೋಗಿ.
ಹಾ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೊಂದು ಮಾತಂದ್ರ ಅವರು, ಏ ಮಾಸ್ತರ್ನ ಬಾಯ ಕಳಸಿಲ್ಲ ಅಂದ್ರೆ ಮಾಸ್ತರ್ನ ಬಾಯಿ ಸುದ್ದಿಲ್ಲ, ಸುದ್ದಿಲ್ಲ ಸಂಬಂಧ ಇಟ್ಟೆಲ್ಲ ಜಗ ಅಡ್ಡಾಡ್ಲಕತ್ತಿನ, ಸುದ್ದಿದ್ದ ಸುದ್ದಿದ್ನಂದ್ರ ಮತ್ತೆ ತೆಗೆದು ಬೇರೆ ಇತ್ತದು.
ಯಾಕ್ರಿಪ್ಪ? ಹಾ ಸೋಮ್ ಕರ್ಸಿಲ್ಲ ಇಲ್ಲಿ ಉಟ್ಗೆ ಊರಿಗೆ ನಿಮ್ ಜೋಡ.
ಹಾ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನದೊಳಗ ಬೇನೂರ್ ಲಕ್ಷ್ಮಣ ಮಾಸ್ತರ್ ಡ್ಯೂಟಿಗೆ ಹೋದ, ಮಾಳಿಂಗರಾಜ ಮಠಮನಿ ಒಳಗ ಪೊಲೀಸ್ ನೌಕರಿ ಆಗೋಯ್ತು. ಅವನ ಬಲ್ಲಿ ಇರ್ತಕ್ಕಂಥ ಹಾರಿ ನನ್ನ ಬಲ್ಲಿ ಅದ, ಇಂಡಿ ಜಟ್ಟಕ್ಕ ಸತ್ತು ಅದ, ಅವನ ಬಲ್ಲಿ ಇರ್ತಕ್ಕಂಥ ಪೈಪ್ ನನ್ನ ಬಲ್ಲಿ ಅದ.
ಹೌದು ಹೌದು
ಯಾವ ಟೈಮ್ ಬರ್ತದ ನೋಡು, ಅವಾಗೆಲ್ಲ ಉಪಯೋಗ ಮಾಡಿ ಹೊಡ್ಕೋತಾ ಇರ್ತೀನಿ ಅಕ್ರನ್ನೆಲ್ಲ.
ಹೌದು ಹೌದು ಪೈಪ್ ಪೈಪ
ಇವತ್ತು ನೀ ಅವಸರಕ್ಕೆ ಬಿದ್ದಿಕ್ಷಂದ್ರ ನನಗನ್ಸದಿ ನಿನಗನ್ಸದಪ್ಪ ಅಂತಂದ್ರ ಸುಮ್ಮ ಮಹಾರಾಜರ ಲೆಕ್ಕನಾಗದಿ, ಒಂದು ಟೇನೋ ಲೆಕ್ಕನಾಗ ಒಳ್ಳೆ ಚಂದ ಅಣ್ಣನ ಚಂದ ಹಾಡ್ಲಕತ್ತಾನ, ಸುಮ್ಮ ದಾರಿ ಹಿಡಿದು ಚಂದ ಹೋಗತ್ತೆ ಹೇಳ್ತಾನ.
ಅವ್ರ ಅವ್ರ ಹೆಸರ ಮ್ಯಾಗ ಹೊಂಟಿರಿ ಹೋರಿ.
ಆ ಬೈಪಾಸ್ ಹಿಡ್ಕೊಂಡು ಹೊಂಟಿದಿ ಹೋಗತ್ತನ ಹೇಳ್ತೀನಿ.
ಹಾ ಹಾ
ಇಲ್ಲ ಹಂಗ ಹಿಂಗ ಮಾಡಿ ಹಾರಿ ಸನ್ಯಾಕ ಪೈಪಿನ ಸನ್ಯಾಕ ಕಚ್ಚಾ ರೋಡಿಗೆ ಬರ್ತಿದ್ದಪ್ಪ ಅಂತಂದ್ರ ಹಾ ನಾನು ಹೇಳಿದ್ರ ಅಂದ್ರೆ ಬಂದಪ್ಪ ಅಂತಂದ್ರ ಅವಾಗ ತೆಗದ್ನಿ ಅಂದ್ರೆ ಅವಾಗ ಗೊತ್ತಾಕಂದ ನನಗೆ.
ನಮ್ದು ರೆಡಿನೇ. ಹೌದು ಗೊತ್ತಾಗ್ಯದ ಈಗ, ಈಗ ಅರ್ಧಂಬರ್ಧ ಗೊತ್ತೈತೆ ಅವ್ರಿಗೆ ಈಗ.
ಹಾ ಅಲ್ಲಿ ಎರಟಾಳ್ ಕಲ್ಮೇಶ್ ಮಾಸ್ತರ್ ಅವ್ರು ಇದನ್ನ ಮಾಡಿದ್ರು ಇದು ಮಾಡಿದ್ರು ಅಂಥವೆಲ್ಲ ಯಾಕತ್ ಮಾಸ್ತರ್ ಅವ್ರ ಶಾಣೆ ಶಾಣ್ಯಾರ ಅನ್ನೋ ಶಾವಿಗೆ ಹೋಗಿ ಬಳ್ಳೊಳ್ಳಿ ಹಾಕ್ಲಕ್ ಹೋಗ್ಬ್ಯಾಡ್ರಿ, ಶಾವಿಗೆ ಆಗೋದಿಲ್ಲ ಅವು.
ಹೌದು ಆಗುದಿಲ್ಲ.
ಯಾಕ ಇನ್ನ ವಿಷಯ ಮಾಡಬೇಕಂತ ವಿಷಯ ಮಾತಾಡ ಮುರಿದು ಮಾತಾಡಿ ಮಾಸ್ತರ್ ಇವತ್ತು ಹುಟ್ಟಿಗೆ ನನಕಿನ ಹೆಚ್ಚು ಮಾತಾಡನಪ್ಪ ಅಂತ ಕೇಳಿ, ಏ ರಾಹುಲ್ ಮಾಸ್ತರ್ ನನಕಿನ ಹೆಚ್ಚು ಅಂತ ಕೂಡಿರ್ತಕ್ಕಂಥ ಮಂದಿ ಜೋಡಿ ನಾನು ಚಪ್ಪಾಳೆ ಹೊಡೆದು ಮಾತಾಡ್ತೀನಿ ಮಾಡ್ತೀನಿ ಅಂತೀನಿ.
ಹೌದು ಹೌದು ಹೌದು.
ನೀ ಸುಮ್ಮ ಸುಮ್ಮನೆ ಏನದ ಬಿಟ್ಟು ಬಿಟ್ಟು ಏನಾರ ಬಿಟ್ಟು ಕ್ಷೇತ್ರ ಏನದ ಆ ಮಾಸ್ತರ್ ಗುಗದಡ್ಡಿ ಶಿವ ಮಾಸ್ತರ್ ನನಗೆ ಅಂಜಾನ ಅಂಜಾನ ಇಂಥವ್ರಲ್ಲ ಅಂಜಾನ ಅಂತಾರೆ. ಕಿಸದಾರ ಹತ್ತು ಮಂದಿ ನನ್ನ ಕಿಸದಾಗ ನಿಮ್ಮ ಅಟ ಮನೆಯವರು.
ತಗದು ತೋರ್ಸ್ರಿ ಅವ್ರಿಗೆ ಸುಳ್ಳು ಹೇಳಿದ್ರ.
ಹಾ ಯಾಕಪ್ಪ ಅಂತ ಕೇಳಿದ್ರ ವಿಷಯ ಏನದ?
ಏನ್ರಿಪ್ಪ ಒಂದು?
ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿಗಳನ್ನ ತಿರುಗಾಡಿ ಇಂಥ ಶ್ರೇಷ್ಠ ಮಾನವ ಜನ್ಮಕ್ಕೆ ನಾವು ನೀವು ಬಂದೇವಪ್ಪ ಅಂತ ಕೇಳಿದ್ರ ಜಗತ್ತದಾಗ ಪ್ರೀತಿದಿಂದ ಪ್ರೀತಿ ಬೆನ್ ಹತ್ತಿ ಆ ಹೋದ್ರ ಮುಕ್ತಿ ಮಂದಿರಕ್ಕೆ ಹೋಲಕ್ ಬರ್ತದೋ.
ಹೌದು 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 ಹೌದು
ಯಾರೋ ನಮ್ಮ ಸರ್ ಒಳ್ಳೆ ಚಲೋ ವಿಷಯನ ಪ್ರತಿಪಾದನೆ ಮಾಡಿದ್ರು.
ಹೌದು.
ಆ ಇದ್ರ ಜೋಡಿ ಏನಪ್ಪ ಅಂತ ಕೇಳಿದ್ರೆ ನೀ ಹಿಂದಿನ ಕಾಲ ದರ್ಶನ ಪಿಕ್ಚರ್ ಬಂದಿತ್ತು ಸ್ನೇಹನ ಪ್ರೀತಿನ ಅಂತ ಹೇಳಿ.
ಸ್ನೇಹ.
ಹಾ ಇವೇ ನೋಡಿ ಎರಡು ವಿಷಯ ಅಲ್ಲಿ ನೋಡಿದೆ ಇಲ್ಲಿ ನಡೀತದೆ ಸ್ನೇಹ ಮತ್ತು ಪ್ರೀತಿ.
ಹೌದಾ ಹೌದಾ ಹೌದು
ಆದ್ ಇವತ್ತು ಜಗತ್ತದೊಳಗೆ ಸ್ನೇಹದಿಂದ ಮುಕ್ತಿ ಮಂದಿರಕ್ಕೆ ಯಾರು ಹೋದ್ರು, ಪ್ರೀತಿದಿಂದ ಮುಕ್ತಿ ಮಂದಿರಕ್ಕೆ ಯಾರು ಹೋದ್ರು?
ಹೌದು.
ತಾಯಿ ತಂದೆ ತಾಯಿ ಮಕ್ಕಳ ನಡುವೆ ಎಂಥ ಪ್ರೀತಿ ಇರ್ತದ, ತಂದೆ ಮಗನ ನಡುವೆ ಎಂಥ ಪ್ರೀತಿ ಇದೆ, ಗುರು ಶಿಷ್ಯರ ನಡುವೆ ಎಂಥ ಪ್ರೀತಿ ಇರ್ತದ.
ಆಹಾ
ಪ್ರೀತಿ ವಿಷಯ ನನ್ನ ಪಾಲಿಗಿರ್ಲಿ.
ಹೌದು.
ಆ ಈ ವಿಷಯ ಇಟ್ಟು ಕಾಲಕ್ಕೆ ನಮ್ಮ ಸರ್ ಹೇಳಿದ್ರು, ಮೊದಲೇ ಮಾಸ್ತರ್ ಅಂಜ ನಾವು ಹಿಡ್ಕೊಂಡು ಬಿಟ್ಟಿದ್ ನಾ ಹಿಡ್ಕೊತೀನಿ, ಬಿಟ್ಟಿರ್ತಕ್ಕಂಥದ್ದು ಹೊತ್ತು ಮುಣುಗುದ್ರೊಳಗ ಆ ಮಂಗ್ ಹೆಚ್ಚು ಮಾಡೇ ಮಂಗಳಾರತಿ ಮಾಡ್ತೀನಿ.
ಏನತ್ತ? ಹಾ ಹಾ ಹೌದು.
ಮಾಸ್ತರರು ತಿಣಿಕಿ ಮಾತಾಡೋದು ಹೆಚ್ಚಾಗಿ ಬಿಟ್ಟದು, ಎಲ್ಲಿ ಹೆಚ್ಚು ಮಾಡ್ತಾನೆ ಯಾರಿಗೂ ಗೊತ್ತು? ಚಂದಾಗಿ ನಿಂತು ಕರೆಕ್ಟಾಗಿ ವ್ಯಾಕರಣಬದ್ಧವಾಗಿ ನನ್ನ ಬಾಯ ಕಳಿಸಿಲ್ಲ ಅಂತ ಹೇಳ್ತೀನಿ, ನಿನ್ನ ಬಾಯಾಗ ಏನು ಕಡುಬು ಸಿಕ್ಕೊಂಡ್ ಬಿದ್ದದ? ಬರೇ ಮಾತುಗೊಮ್ಮೆ ಮರಿ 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 ಪಕ್ಕ ನೋಡಿ ಇಲ್ಲ ರಾಹುಲ್ ಮಾಸ್ತರನಿ.
ಮರಿ
ಇಲ್ಲ ನೋ ನೋಡಿ ಇಲ್ಲ ಮುತ್ತಾರ ಅವ್ರು ಮಾಡ್ದೊಂದು ಗತಿ ಬೇರೆ, ರಾಗ ಲಯ ತಾನೋಳ್ ಹಿಂಗ ತಾತೋದ್ ನಿತ್ರಪ್ಪ ಅಂತಂದ್ರೆ ತುಂಬಿದ ಹೊಳಿ ಸೋಸ್ ಹೊಂಟಂಗ ಹಾಕಿತ್ತು.
ಹಾ
ಇವ್ ಇವ್ರ ಈ ಕಡೆ ಈ ಕಡೆ ಒಂದ್ ಮೂರ್ನಾಲ್ಕು ಮಂದಿ ಅದು ಬಿಟ್ಟಾರ.
ಹೌದು. ಹಾ ಹಾ ಶಬಾಷ್.
ಆಗ ಹಿಂಗ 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 ಏ ನಿಮ್ಮ ಏನ್ ಮಾಡ್ತಿರೋ ಅದೆಲ್ಲ ಒಂದು ಲೆಕ್ಕ ಬೇಕಾದಕ್ಕೆ ಏನು ಮಾತಾಡಿದ್ರು?
ಮೊಹರಮ್ದಾಗ ಕರ್ಬಲ್ ಆಡ್ದಂಗ ಆಡ್ಲತ್ತಾರ ಅವರು.
ಆ
ಮೊಹರಮ್ದಾಗ ಕರ್ಬಲ್ ಆಡ್ದಂಗ ಆಡ್ಲತ್ತಾರ ಅವರು ತಾಳ್ತೋಡು.
ಇಲ್ರಿ, ಯಾಕಂತ ಕೇಳಿದ್ರೆ ನಾನು ಇವತ್ತೇ ಪ್ರಥಮ ಸಾರಿ ನಿನ್ನ ಕೂಡಿ ನಿನ್ನ ಬಾಯ ಕಳಿಸಿಲ್ಲ ಅದು ಇಲ್ಲ ಅನ್ಕೋತ ಕುಂಡ್ರಲಕ್ ಹೋಗ್ಬೇಡ.
ಹೌದು
ಯಾಕಂತ ಕೇಳಿದ್ರೆ ನಾ ಹಿಂಗೆ ಮಾತಾಡ್ತೀನಿ ಅಂತ ಇಡೀ ಜಗತ್ತು ಹಿಂಗೆ ನಮ್ಮ ಮಠ ಮನೆಯವ್ರ ರಗಡ್ ಮಂದಿ ಮಾನ್ಯ ಉತ್ನಾಳ ಪರ್ಸನ್ ಜೋಡಿ ಮಾತಾಡ್ನಿ ಮಾತಾಡ್ತೀನಿ ನಮ್ಮ ಗುರುಗಳ ಸ್ಥಾನದಾಗ ಇರ್ತಕ್ಕಂಥವ್ರು ಅವ್ರಿಗೆಲ್ಲ ಗೊತ್ತದ.
ಹೌದು ಹೌದು
ಶಿವ್ ಯಾಕೋ ನೀ ನೀವೆಲ್ಲ ಸರ ನೀವು ಸೊನಾ ಹನುಮಂತಗೌಡ್ರ ಲೆಕ್ಕನಾಗ ಹೋದ್ರಿ, ನಾನು ನಿಮ್ಮ ಲೆಕ್ಕನಾಗ ಬಂದಪ್ಪ ಅಂತಂದ್ರೆ ಇಂಥವ್ರು ಭಾಳ ಮಂದಿ ಹೇಳ್ತಾರೆ ಮಾಸ್ತರ್, ಇಂಥವ್ರು ಹೆಂಗೆ ಹೆಡಕನ ಹೊಡ್ಕೋತ ನಾವು ಬೆನ್ ಹತ್ತಿನ ಅಂತ ಹೇಳ್ತೇನೆ ಅವ್ರಿಗೆ ನಾ.
ಹೌದು. ಹಾ ಹಾ
ಇವತ್ತು ಬಂದು ನೀ ನಾನು ಜೋಡಿ ಬಂದು ಗುದುಬ್ರಿಗೆ ಹಾಕಿಯಪ್ಪ ಅಂತಂದ್ರೆ ನೋಡೋಣ. ಅದಕ್ಕೆ ಅಂದ್ರೆ ಜ್ಞಾನಿಗಳದ ಮಾತ, ದೇವರಿಗೆ ಬೇಕೋ ಭಕ್ತಿ, ವೀರರಿಗೆ ಬೇಕೋ ಶಕ್ತಿ, ದೇವರಿಗೆ ಬೇಕೋ ಭಕ್ತಿ, ವೀರರಿಗೆ ಬೇಕೋ ಶಕ್ತಿ, ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಬೇಕು ತಮ್ಮ ಜ್ಞಾನದ ಕುಸ್ತಿ ಅಂತ ಹೇಳಿದ್ರು.
ಹೌದು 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 ಹೌದು. ಬೇಕು ಬೇಕು ಜ್ಞಾನದ ಕುಸ್ತಿ ಮೊದಲು ಬೇಕು ಈ ಮಂದಿಗೆ ಈ ಸದ್ದ
ಅಂತ ಕುಸ್ತಿ ಹಿಡಿಯಕ್ಕೆ ಎರಡು ಗಡಿಗಳು ತರ್ಸಾರ ಅಂತ ಒಳ್ಳೆ ವಿಚಾರನು.
ಹಾಕ್ಯಾರ ಅವರು.
ಹಾ, ಸ್ನೇಹ ಮತ್ತು ಪ್ರೀತಿ.
ಹೌದು.
ನನ್ನ ಪಾಲಿಗೆ ಪ್ರೀತಿ ಇರಲಿ, ತಾಯಿ ತಂದೆ ಮ್ಯಾಗಿನ ಪ್ರೀತಿಗೆ ಮುಕ್ತಿ ಮಂದಿರಕ್ಕೆ ಯಾರು ಹೋದ್ರಪ್ಪ ಅಂತ ಕೇಳಿದ್ರ ಶ್ರವಣ ಕುಮಾರ ತಾಯಿ ತಂದೆ ಕಾಶಿ ರಾಮೇಶ್ವರ ಹೋಗಿ ದರ್ಶನ ಮಾಡ್ಬೇಕಂತ ತಿಳ್ಕೊಂಡು ಹಚ್ಚಿದ್ರ ಬುಟ್ಟಿ ಒಳಗೆ ಕುಂಡ್ರಸ್ಕೊಂಡು ಹೋದ ಶ್ರವಣ ಕುಮಾರ.
ಯಾರೀಪ? ಹೌದು ಹೌದು.
ಹೋಗಿ ತಾಯಿ ತಂದೆ ಸೇವೆಯನ್ನು ಮಾಡಿ ಹೋಗಿ ಬರುವಂತ ಸಂದರ್ಭದೊಳಗೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತ್ರೀಪ?
ಈ ವಿಷಯ ನೀನು ಮಾನಸಿಕ ಮಾರಾಗ ಜೋಳ ಕೂಡಿ ಎಲ್ಲ ಗೊತ್ತಾತ್ ಮಾಡಿದೆ, ಹೋಗಾಗಾಯ್ತು ಹೊಳೆ ಬರಾಗಾಯ್ತು ಅದು ಶ್ರವಣ್ ಕುಮಾರಂದು.
ಹೋಗಾಗಳಿಗೆ ಆಗ್ಯದ್ರಿ ಅದು.
ಹಿಂಗಂದಿ ಮತ್ತೆ ಗಪ್ಪೆ ಕುಂಡ್ರಲಾಕತ್ತಿ ಅಲ್ಲ.
ನೀವು ಜಗ್ಗಿ ಹೊಂಟ್ರಿ ಮುಂದೆ, ನಿಮ್ಗೆ ಜಕ್ಕೋಬೇಕಲ್ಲ ಹಂಗೆ ಹಿಂದ.
ಆ ಹಿಂಗಂದಿ ಯಾಕಪ್ಪ ಅಂತ ಕೇಳಿದ್ರ, ತಾಯಿ ತಂದೆಗೆ ನೀರೇಕೆ ನೀರೇಡಿಕೆ ಸಂದರ್ಭದೊಳಗೆ ನೀರು ತೊಗೊಂಬ ಅಂದ ಕಾಲಕ್ಕ ತಾಯಿ ತಂದೆ ಸೇವೆ ಮಾಡ್ಲಕತ್ತನ ತಿಳ್ಕೊಂಡು ನೀರ್ ತರ್ಲಕಂತ ಹೋದಂತ ಸಂದರ್ಭದೊಳಗೆ ಯಾವ್ದೋ ಒಂದು ಪ್ರಾಣಿ ನೀರು ಕುಡ್ಲಕ್ಕ ತಿಳ್ಕೊಂಡಿನ ಪ್ರಾಣ ಬಿಟ್ಟು ಚಂದ್ರ ಶ್ರವಣ ಬಾಣ ಬಿಟ್ರು ಶ್ರವಣ ಕುಮಾರ್ ಒಂದು ಜಮ ಅಲ್ಲಿ ಹೋಯ್ತು.
ಹಾ ಹೌದು ಹೌದು
ಈ ಭೂಮಿ ತಲೆ ಮ್ಯಾಗ ನನ್ನ ಬಾಯಾಗ ಬರ್ಬೇಕಾಗಿತ್ತಪ್ಪ ಅಂತಂದ್ರೆ ತಾಯಿ ತಂದೆ ಪ್ರೀತಿ ಇದಕ್ಕೋಸ್ಕರ ತಾಯಿ ತಂದೆ ಒಯ್ದು ಮುಕ್ತಿ ಕೊಡಿಸ್ಬೇಕಂತ ತಿಳ್ಕೊಂಡು ಚಂದ್ರ ಶ್ರವಣ ಕುಮಾರ್ ಮುಕ್ತಿ ಏನೋ ಕೂಡಿರ್ತಕ್ಕಂಥ ದೈವ ಇದು ಪ್ರೀತಿಯಿಂದ ತಾಯಿ ತಂದೆ ಮ್ಯಾಗಿನ ಪ್ರೀತಿದಿಂದ ಇದು.
ಹೌದು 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 ಹೌದು.
ಆ ಮುಂದಿನ ಸಂಧಿ ಗುರು ಶಿಷ್ಯರ ಪ್ರೀತಿ ಅನ್ನುವಂಥದ್ದು ಹೆಂಗಿರ್ತದ?
ಹಾ ಹಾ
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರು ಬಿತ್ತಿ ಹನ್ನೆರಡು ಎಕರೆ ಹೊಲ, ಕೈಯನ್ನ ಕಾಳ ಬಿಟ್ಟಿಲ್ಲ ಒಂದು ಸಲ.
ಹೌದು. ಹಾ ಹಾ
ಶುದ್ಧ ಭಾವನಿದು ಮಾಳಿಂಗರಾಯ ಮುತ್ತಂದು ಬೀರಾಣ ದೇವ್ರದು ಬರಮಾಣ ದೇವ್ರ ಭಕ್ತಿಯನ್ನು ಯಾರು ಮಾಡ್ಯಾರು?
ಹಾ ಹಾ
ಇವತ್ತಿನ ಜಗದೊಳಗೆ ಕೆತ್ತಿ ಎದ್ದಿತ್ತು ಎಲ್ಲ ನೆಲ ಅಂತ ಹೇಳಿದ್ರು.
ಹೌದು ಹೌದು.
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರೀಪ?
ಮುತ್ಯ ಮಾಳಿಂಗರ ನಡುವ ಜೇವೂರು ಚನ್ನಬಸಪ್ಪ ಗೌಡ್ರ ನಡುವ ಎಂಥ ಬಾಂಧವ್ಯ ಇತ್ತು, ಅದನ್ನೇ ನಾ ಮಾತಾಡ್ಕೋತ ಹೋದ್ನಪ್ಪ ಅಂತ ಜನರಿಗೆ ಬ್ಯಾಸರ ಬರ್ತದ.
ಎಂತದ್ರೀಪ? ಹೌದು ಹೌದು
ಮುಂದಿನ ಸಂಧಿಗೆ ಬಂದು ನಮ್ಮ ಸರಿಜೋಡಿ ಕಲಾವಿದ್ರ ಡಾಂಬರ್ ರೋಡ್ ಹಿಡಿದು ಹೋಗತ್ತ ಎಲ್ಲಾ ತರ ವಿಷಯನೂ ಹೇಳಿನಿ.
ಹೌದು ಬರ್ತಾವ.
ಆ ಮತ್ತ ಇಲ್ಲ ಕಚ್ಚಾ ರೋಡಿಗೆ ಬಂದಂದ್ರೆ ಯಾವಾಗ ಹೆಂಗ ಆಕವತ್ತನು ಹೇಳಿನಿ.
ಹೌದು.
ಮುಂದಿನ ಸಂಧಿಗೆ ಬಂದು ಒಳ್ಳೆ ಚಲೋ ರೂಟ್ ಹಿಡ್ಕೊಂಡು ಸೀದಾ ಸೊಲ್ಲಾಪುರಕ್ಕೆ ಹೋಗಿ ಚಾ ಕುಡಿದು ಹೊಳ್ಳಿ ಉಟ್ಗಿತನ ಬರ್ನತ್ತ ವಾದ ನಂದದ.
ಹೋಗಿ ಹೌದು.
ಅದ್ರ ವಿಷಯ ನಾಲ್ಕು ಮಂದಿಗೆ ತಿಳಿದಿರ್ಬೇಕು. ಏ ಇಲ್ಲಪ್ಪ ಕಚ್ಚಾ ರೋಡ್ ಹೋಗಿ ಸನೆ ಆಗೋ ಸಂಬಂಧ ಕಚ್ಚಾ ರೋಡಿಗೆ ಅಡಮಾರ್ಕ್ ಹಿಡ್ದು ಹೋಗೋದಂದಪ್ಪ ಅಂತ ಹೈರಾಣ ಬಾಳಕಿ ಮಾಸ್ತರ.
ಹಾ ಹಾ
ಮುಂದಿನ ಸಂಧಿಗೆ ಬಂದು ಮಾಸ್ತರ್ ಅವ್ರು ಹೆಂಗೆ ಹೆಂಗೆ ಮಾತಾಡ ರೀತಿ ಒಳಗೆ ಮಾತಾಡ್ಕೊತ ಹೋಗಂತ ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲವನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರ ಮ್ಯಾಳಿಗೆ ಪಾಳೆ ಕೊಟ್ಟು ಬಿಡಂತ.
ಹೇಳಿ. ಹೌದು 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 ಹೌದು.
ಇದು ಯಾರು ಕಕ್ಕ ರೊಕ್ಕ ಹೆಸರು? ನಮ್ಮ ಲಾಪಣ್ಣ ಬಗಲಿ ಸಾಕಿನ ಉಟಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು.